ರಾಜ್ಯದ ಎರಡನೆಯ ಅತಿ ದೊಡ್ಡ ಮಹಾನಗರ ಪಾಲಿಕೆ ಎನಿಸಿಕೊಂಡಿರುವ ಹುಬ್ಬಳ್ಳಿ-ಧಾರವಾಡ ಪಾಲಿಕೆಯ ಸಾಮಾನ್ಯ ಸಭೆ ಶನಿವಾರ ಅಕ್ಷರಶಃ ರಣಾಂಗಣವಾಗಿ ಮಾರ್ಪಟ್ಟಿತ್ತು. ನಗರದ ಅಭಿವೃದ್ಧಿ ಬಗ್ಗೆ ಚರ್ಚೆಯಾಗಬೇಕಿದ್ದ ವೇದಿಕೆಯಲ್ಲಿ ಮೇಯರ್ ಗೌನ್ ವಿಚಾರವೇ ದೊಡ್ಡ ಮಟ್ಟದ ಜಟಾಪಟಿಗೆ ಕಾರಣವಾಗಿತ್ತು. ಪಾಲಿಕೆಯ ಸಾಮಾನ್ಯ ಸಭೆಯಲ್ಲಿ ಮೇಯರ್ ಅನುಪಸ್ಥಿತಿಯಲ್ಲಿ ಉಪಮೇಯರ್ ಸಂತೋಷ್ ಚವ್ಹಾಣ್ ಅವರು ಸಭೆಯ ಅಧ್ಯಕ್ಷತೆ ವಹಿಸಿದ್ದರು. ಆದರೆ ಉಪಮೇಯರ್ ಅವರು ಮೇಯರ್ ಧರಿಸುವ ಅಧಿಕೃತ ಗೌನ್ ಧರಿಸಿರಲಿಲ್ಲ. ಇದನ್ನೇ ಅಸ್ತ್ರವಾಗಿಸಿಕೊಂಡ congress ಸದಸ್ಯರು ಮತ್ತು ವಿರೋಧ ಪಕ್ಷದ ನಾಯಕರು ಸಂಪ್ರದಾಯದಂತೆ ಗೌನ್ ಧರಿಸದೆ ಸಭೆ ನಡೆಸುವುದು ಸರಿಯಲ್ಲ ಎಂದು ಆಕ್ಷೇಪ ವ್ಯಕ್ತಪಡಿಸಿದರು. ಇದಕ್ಕೆ ಪ್ರತಿಯಾಗಿ bjp ಸದಸ್ಯರು ಧ್ವನಿ ಎತ್ತಿದ್ದರಿಂದ ಸಭೆಯಲ್ಲಿ ಕೆಲಕಾಲ bjp ಮತ್ತು congress ಸದಸ್ಯರ ನಡುವೆ ತೀವ್ರ ಮಾತಿನ ಚಕಮಕಿ ನಡೆಯಿತು. ಗದ್ದಲ ಜೋರಾದ ಬೆನ್ನಲ್ಲೇ ಸ್ಪಷ್ಟನೆ ನೀಡಿದ ಉಪಮೇಯರ್ ಸಂತೋಷ್ ಚವ್ಹಾಣ್ ಸರ್ಕಾರದ ಪೌರಾಡಳಿತ ಇಲಾಖೆಯ ನಿರ್ದೇಶನವನ್ನು ಓದಿ ತಿಳಿಸಿದರು. ಗೌನ್ ಧರಿಸುವುದು ಅಥವಾ ಬಿಡುವುದು ಮೇಯರ್ ಅವರ ವಿವೇಚನೆಗೆ ಬಿಟ್ಟಿದ್ದು, ಇದು ಕಡ್ಡಾಯವೇನಲ್ಲ ಎಂದು ಮಾಹಿತಿ ನೀಡುವ ಮೂಲಕ ವಿರೋಧ ಪಕ್ಷದವರ ಬಾಯಿ ಮುಚ್ಚಿಸುವ ಪ್ರಯತ್ನ ಮಾಡಿದರು. ಜನರ ಗೋಳು ಕೇಳುವವರಿಲ್ಲ. ಒಂದೆಡೆ ಪಾಲಿಕೆಯ ಒಳಗೆ ಗೌನ್ ಬಗ್ಗೆ ಜಟಾಪಟಿ ನಡೆಯುತ್ತಿದ್ದರೆ, ಹೊರಗಡೆ ಹುಬ್ಬಳ್ಳಿ ನಗರದ ರಸ್ತೆಗಳು ನರಕದಂತಾಗಿವೆ. ಹದಗೆಟ್ಟ ರಸ್ತೆಗಳು, ನಗರದ ಪ್ರಮುಖ ರಸ್ತೆಗಳೆಲ್ಲವೂ ಗುಂಡಿಮಯವಾಗಿದ್ದು, ಸಾರ್ವಜನಿಕರು ಜೀವ ಕೈಯಲ್ಲಿ ಹಿಡಿದುಕೊಂಡು ಓಡಾಡುವಂತಾಗಿದೆ. ಫ್ಲೈಓವರ್ ಕಾಮಗಾರಿ ಮುಗಿಯುವ ಲಕ್ಷಣವೇ ಕಾಣುತ್ತಿಲ್ಲ. ಮಾರುಕಟ್ಟೆಗೆ ಬರುವ ಗ್ರಾಹಕರು ಮತ್ತು ವ್ಯಾಪಾರಿಗಳ ಪರದಾಟ ಹೇಳತೀರದಾಗಿದೆ. ನಮಗೆ ರಸ್ತೆ ಬೇಕು, ಅಭಿವೃದ್ಧಿ ಬೇಕು, ಪಾಲಿಕೆಯಲ್ಲಿ ಯಾರೋ ಗೌನು ಹಾಕಿಕೊಂಡರೆ ಅಥವಾ ಬಿಟ್ಟರೆ ನಮಗೇನು ಲಾಭ ಎಂದು ಸಾರ್ವಜನಿಕರು ಜನಪರ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಒಟ್ಟಿನಲ್ಲಿ ಜನರ ಮೂಲಭೂತ ಸೌಕರ್ಯಗಳ ಬಗ್ಗೆ ಚರ್ಚಿಸಬೇಕಾದ ಪಾಲಿಕೆ ಸದಸ್ಯರು ಬಟ್ಟೆಯ ವಿಚಾರಕ್ಕೆ ಕಿತ್ತಾಡುತ್ತಿರುವುದು ದುರಂತವೇ ಸರಿ.
ಕುಂದ್ರಿ.
ಸೂಚನೆ ಕೊಡಕಾಯ್ತು ನಿಮ್ ಕೈಲಿ 100% ಪಾಬಂದಿರ ಅನ್ನೋದು ಇದು ಉದ್ದೇಶ.
ಸಮಾನ ಗಮನ ಸೆಳೆಯುವ ವಿಷಯವನ್ನು ತಗೋರಿ. ಗಮನ ಸೆಳೆಯುವ ಸೂಚನೆ.
ಆ ಪೀಠಕ್ಕೆ ಗೌರವ ಕೊಡಾಕ goun ಕೊಟ್ಟಾರ.
ಆಯ್ತ್ರಿ, ಉತ್ತರ ಕೊಡ್ತೈತಿ.
ಆಯ್ತು, ಎಲ್ಲರೂ ಎಲ್ಲ ಸದಸ್ಯರು ಹಾಕೊಂಡು ಅಡ್ಡಾಡ್ರಿ ನೀವು.
ಕುಂದರ್ರಿ, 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 ಕುಂದರ್ರಿ.
ಅದ್ರ ಬಗ್ಗೆ ಎಷ್ಟು ಚರ್ಚೆ ಆಯ್ತು?
ಆಯ್ತು, ಕುಂದರಿ, ಉತ್ತರ ಕೊಡ್ತೀವಿ.
ಆಯ್ತು, ಕೊಡ್ರಿ ಕೊಡ್ರಿ.
ಕುಂದರಿ, ಕುಂದರಿ, ಉತ್ತರ ಕೊಡ್ತೀವಿ. ಕುಂದರಿ, ಉತ್ತರ ಕೊಡ್ತೈತಿ.
ಕೊಡ್ರಿ ಕೊಡ್ರಿ ಕೊಡ್ರಿ. ಉತ್ತರ ನೀವು ಕೊಡ್ರಿ, ಅಧಿಕಾರಿಗಳಲ್ಲ.
ಹಿರಿಯ ಮಹಾನಗರ ಪಾಲಿಕೆ ಸದಸ್ಯರು, ಮಾಜಿ ಮಹಾಪೌರರು ಫಸ್ಟ್ ಅವಧಿಗೆ ಮಹಾಪೌರರಾದಾಗ ಸರ್ಕಾರಕ್ಕೆ ಸ್ಪಷ್ಟೀಕರಣ ಕೇಳಿದ್ರು. ಸರ್ಕಾರದ ಕಾರ್ಯದರ್ಶಿಗಳು ನಗರಾಭಿವೃದ್ಧಿ ಇಲಾಖೆ ವಿಕಾಸಸೌಧ ಬೆಂಗಳೂರು ಸ್ಪಷ್ಟೀಕರಣವನ್ನು ಕೊಟ್ಟಿದ್ದಾರೆ. ಗೌನ್ ಧರಿಸುವುದು ಮಹಾನಗರ ಪಾಲಿಕೆಗಳ ಮಹಾಪೌರರ ವಿವೇಚನೆಗೆ ಒಳಪಟ್ಟ ವಿಷಯವಾಗಿರುತ್ತದೆ ಎಂದು ತಮಗೆ ತಿಳಿಸಲು ನಾನು ನಿರ್ದೇಶಿತನಾಗಿದ್ದೇನೆ ಅಂತ ಹೇಳಿದ್ದಾರೆ.
ಇದು ನೋಡ್ರಿ, ಇವತ್ತಿಂದ ಪರಂಪರೆ ಅಲ್ಲ ಇದು.
ನನ್ನ ವಿವೇಚನೆಗೆ ಬಿಟ್ಟಿದ್ದು.
ಅಲ್ಲ ಅಲ್ಲ, ಒಂದ್ ನಿಮಿಷ ಕೇಳ್ರಿ. ಆಯ್ತು, ನೀವು ಸರ್ಕಾರ ಕೇಳಿದ್ರಿ, ಇನ್ನು ಮ್ಯಾಗ ಪ್ರತಿಯೊಂದು ವಿಷಯನೂ ಕೂಡ ಇಲ್ಲ ಸದಾ ಹೇಳಿ.
ನೋಡ್ರಿ,
ಎಲ್ಲ ನೀವು ಆರಾಮ್ಸಿರ್ರಿ ನೀವು.
ರಾಜ್ಯ ಮಹಾನಗರ ಪಾಲಿಕೆಗಳ ಮಹಾಪೌರರು ಪಾಲಿಕೆಯ ಸಭೆ ಹಾಗೂ ಇನ್ನಿತರ ವಿಶೇಷ ಸಂದರ್ಭಗಳಲ್ಲಿ goun ವಸ್ತ್ರಾಧರಣೆ ಮಾಡುವುದು ಸಾಂಪ್ರದಾಯಿಕವಾಗಿ ಮತ್ತು ವಾಡಿಕೆಯಿಂದ ಬಂದಿರುತ್ತದೆ. ಕರ್ನಾಟಕ ಮಹಾನಗರ ಪಾಲಿಕೆಗಳ ಅಧಿನಿಯಮ 1976 ಮತ್ತು ಕರ್ನಾಟಕ ಮಹಾನಗರ ಪಾಲಿಕೆಗಳ ನಿಯಮಗಳ 1977ರ ಅಡಿ goun ಧರಿಸುವುದರ ಬಗ್ಗೆ ನಿರ್ದಿಷ್ಟವಾದ ಯಾವುದೇ ಉಲ್ಲೇಖವಿರುವುದಿಲ್ಲ. ಆದ್ದರಿಂದ goun ಧರಿಸುವ ವಿಚಾರವು ಸಾಂಪ್ರದಾಯಿಕ ಹಿನ್ನೆಲೆ ಇರುವುದರಿಂದ goun ಧರಿಸುವುದು ಆಯಾ ಮಹಾನಗರ ಪಾಲಿಕೆಗಳ ಮಹಾಪೌರರ ವಿವೇಚನೆಗೆ ಒಳಪಟ್ಟ ವಿಷಯವಾಗಿರುತ್ತದೆ.
ಅಂದ್ರೆ ಸಂಪ್ರದಾಯಕ ನಾವು ತಾವು ನಮ್ಮ ಊರಿಂದ ಅಂತ ಹೇಳಿ ನಾವು ಅಂದ್ರೆ ಹೇಳಿ ನಾವು ಸಂಪ್ರದಾಯ ನೀವು ಹೇಳ್ರಿ ನಾವು ಒಂದು ವಿವೇಚನೆ ಅಲ್ಲ.
ನೀವು ವಿವೇಚನೆ ಇದು ಬರೋದು ಸರ್ಕಾರದ ಆದೇಶ ಇದು, ಸರ್ಕಾರದ ಆದೇಶ ಇದು.
ಅಲ್ಲ, ನಮ್ಮ ಸರ್ಕಾರದ ಆದೇಶ ಎಲ್ಲರ ಸರ್ಕಾರನ ಅದೇ. ಇಲ್ಲ, ಕೇಳ್ರಿ, ನಮ್ಮ ಸಂಪ್ರದಾಯ ಏನಂತಲ್ಲ ನೋಡ್ರಿ, ಮೈಸೂರ್ದಾಗ ದಸರಾ ಆಗತ್ತೆ,
ಮಾನ್ಯ ನಾಯಕರ ಸಭೆ ಅವ್ರ ವೈಯಕ್ತಿಕ.
ಅಲ್ಲಿ
ಸಾವಿರಾರು ಲಕ್ಷಾಂತರ ಜನ ಇರ್ತಾರೆ.
ಸರ್.
ಆದ್ರೆ ಮೇಯರ್ಗೆ ಫಸ್ಟ್ ಪ್ರಿಫರೆನ್ಸ್ ಕೊಡ್ತಾರೆ ಅಲ್ಲಿ. ಆ ಗೋನ್ ಹಾಕಿ ಹೋದಾಗ ಅದು ಏನಂತ ಕೇಳಿದ್ರೆ.
ಆಯ್ತು, ವಿವೇಚನೆ ನಾಯಕರು ಕೇಳ್ತಾರೆ.